ಅಮ್ಮ ಮಾತ್ರ ಪದಕ್ಕೆ ಮೋಸ ಮಾಡ್ತಾರೆ ತಮ್ಮ. ಶ್ರೀಮಂತಿಗೆ ದಾಸೆಗೋಸ್ಕರ ಪಪ್ಪನ ಜೀವನನೇ ಕತ್ತಲ ಮನೆ ಮಾಡಿ ಬಲಿ ಕೊರಿಯಲ್ಲ. ತೆರಿದಿನ ಪಾತ್ರ ಬಂತೇವೆ. ಜನನಿ ಜನ್ಮಭೂಮಿಶ್ಚ ಸ್ವರ್ಗಾದ ಬೀಗರಿ ಅಂತ ಬಂದು ಪಂಡ ನಂಗೆ ಜನ್ಮ ಕೊಂಡ ಅಪ್ಪಲ ನಮ್ಮನ್ನು ತುಂಬುದು ಜನ್ಮಭೂಮಿ ಸ್ವರ್ಗೋಡ್ದ ಮಿಕ್ಕಿ ನಮ್ಗೆ. ಈ ಭಾರತ ದೇಶದ ಕೊಟ್ಟಿರೋ ಪ್ರತಿ ಒರಿ ಭಾರತೀಯರ ರಟ್ಟು ಅಪ್ಪನ ಪ್ರಿಯ ಒಟ್ಟಿ ನಂಗೆ ಜನ್ಮ ಕೊಡಿನ ಅಪ್ಪಂದಂಟ ನನ್ನೊಟ್ಟಿ ನಮ್ಮನ್ನು ತುಂಬುದಿ ಜನ್ಮಭೂಮಿಯೇ. ಅವೇಕ ಕೋಟಿ ಭಾರತೀಯರು ತನ್ನ ತಿಗಲೆಡ್ತಿದ್ದು ತುಂಬುದು ಅಲ್ಲ ಋಣತ ಭಾರ ನಮ್ಮ ಪ್ರತಿ ಒರಿ ಭಾರತೀಯರ ಉಂಟು. ಪ್ರತಿ ಅಪ್ಪನ ಋಣಂಡಲ ಸತ್ತವನಿಗೆ ಅಂಡ ಪುಟ್ಟದ ಸೈಡ್ ನಮ್ಮ ತಿನ್ನೋಡು ತುಂಬುದು ಅಂತ ಭೂಮಿಯಪ್ಪೆ ಕ್ಷಮಯಾದ ರೀತಿ ಅಲ್ಲ ಋಣೋಡು ಸಂತ ಅವರ ಏಳೇಳು ಜನ್ಮೊಂಡ ತೀರಲ್ಲಿ. ಅಮ್ಮ, ಇದಕ್ಕೆ ಸೈನಿಕರು ಯೋಧರು ಮತ್ತು ಪುದರ್ ಜಪ್ಪನ ಕೋಪ ಬರ್ಪಡುತ್ತೆ. ಅಲ್ಲ ಒಂದಿನ ನೆನಪುದಿಲ್ಲಪ್ಪ. ಈ ಇದು ಮೂಲು ಇದು ನಮ್ಮ ಮಾತ ಇದು ಮೂಲು ಖುಷಿ ತೆಲ್ತದ್ದು ನಂತದ್ದು ಉಲ್ಲ ಬಂದ ಐಕ ಕಾರಣ ವೀರ ಯೋಧರಿಗೆ. ಕುಟುಂಬ ಸಂಸಾರ ಬಂದು ಮಾತ ಸಂಬಂಧ ಬದುಕುದು ದೇಶ ಪ್ರೇಮ ಪತ್ರ ನಾಲ್ಕು ಅಕ್ಷರದ ಭಕ್ತಿ ಉಡಾಡ್ತೀವಿ ಒಂದು ಈ ದೇಶದ ಗಡಿಯ ಕಾತೊಂದು ಇರ್ತಾ ವೀರ ಯೋಧರಿಗೆ. ಪಾಕಿಸ್ತಾನ ಚೀನಾದಂತಿನ ಕುತಂತ್ರ ರಾಷ್ಟ್ರಗಳ ಆಕ್ರಮಣ ನೀನು ಮಾತ ತಡೆದು ನಮ್ಮನ್ನು ಮಾತ ರಕ್ಷಣೆ ಬಂದು ಇರ್ತ ದೇವೇರಿ ಅಮ್ಮ. ಎದುರು ಬರ್ತಿನ ಗುರುತು ಸಿಗಲೆ ಸಿಗಲೆ ಗುರುತು ತುಂಬುಕೋವಿರಂತಂದೆ ಕೋಡಿನ ತಿರಬಾರ್ ಬರ್ತದಲತ್ತಿಯೇ ಅಕಲ ನೈಟ್ ಪರಪ್ಪನ ನೆತ್ತೆರು ಅವು ದೇಶ ಪ್ರೇಮ ಪಟ್ಟಣ ನೆತ್ತೆರಿಯೇ. ಹೇಗೆ ಆಗ್ತಾವು ಏನು ಗಾಳಿ ಕಾಡ್ತ ಮಾತ್ರ ಬಿಡ್ತಾವ. ಅಮ್ಮ, ಒಂದು ವೇಳೆ ಅಲ್ಲಿ ಸೈತಾನ ಇಲ್ಲ ಕುಣಿತ ಬಿಟ್ಟು ಕಾಂಗ್ರೆಸ್ ಮಾಡ್ತೇನೆ. ಅಂತ ವೀರ ಯೋಧವರು ಈ ದೇಶಕ್ಕೆ ಮಾಡೋ ಪ್ರಾಣತ್ಯಾಗ ಮತ್ತೆ ದಂಡ ఆయన ಪಾರ್ಥಿವ ಶರೀರದ ಮಿತ್ತ ಅಪ್ಪೆ ಭಾರತ ಅಮ್ಮನ ಸೆರಗಿನ ಬಾಡ್ಬೇರಿ. ಕೇಸರಿ ಬೋಲ್ತು ಪಚ್ಚ ಬಣ್ಣದ ಅಪ್ಪನ ರಾಷ್ಟ್ರಧ್ವಜ ಪಟ್ಟಣ ಸೆರಗಿನ ಇಟ್ಟು ಎತ್ತನಾಗಿ ಭಾಗ್ಯವತಿ ನಮ್ಮಂಚಿ ಬಿರಲ್ ತೋಜಾದ ಧೈರ್ಯ ತೋಜಾವನ ಧೈರ್ಯ ಬರ್ಪು. ಐಕೆ ಈ ಊರ್ದ ಮಾತ ಅಪ್ಪನಗಳಿಗೆ ಕೈ ಮುಗಿದಕ್ಕೆ ಏನೊಂದಿಲ್ಲ. ಒಂಜಿ ವೇಳೆ ನಿಕಲ ಜೋಕುಲು ಸೈನ್ಯಕ್ಕೂ ಸೇರುವೆ ಅಂತ ಬಂದೇಟ ದೈದೀದಾಗಲೇನು ತಡೆಪಡಿ, ಧೈರ್ಯದಾಗಲೇನು ಸೈನ್ಯಕ್ಕೂ ಸೇರಲಿ. ನಿಕಲ ಜೋಕುಲ ಕೈಟು ಸುಭದ್ರ ಭಾರತನು ಕಟ್ಟಾಲಿ. ಏಪ ಈ ಭಾರತ ದೇಶದ 125 ಕೋಟಿ ಭಾರತೀಯರ ಹೃದಯಡು ಅಕಲ ತಿಗಲೇಡು ಭಾರತ್ ಮಾತಾ ಕಿ ಜೈ, ವಂದೇ ಮಾತರಂ. ದೇಶ.
ದೇಶಭಕ್ತಿದ ಉದ್ಘೋಷ, ಆ ದೇಶಭಕ್ತಿದ ಘೋಷಣೆಯ ಕೇಳುದ ಆನಿ ಆನಿ ಭಾರತ ವಿಶ್ವಗುರು ಆಪುನೆ ತಪ್ಪೋರೆ ಏನೆಲ್ಲ ಸಾಧ್ಯ. Papa, you are really great papa. ಇನ್ನಂಚಿನ ವೀರ ಯೋಧನ ಮಗೆ ಅದು ಹುಟ್ಟಿನ ಯಾನೇ ಭಾಗ್ಯವಂತಿ. ಈ ಮಾತ್ರ ಈ ಸಾಧನೆ ಈರ್ನಂಚಿನ ಅವ್ವೇತು ಭಾರತೀಯ ಯೋಧೆ ಈ ದೇಶಕ್ಕೆ ಬೋಡಾದ ಮಂದಿನ ತ್ಯಾಗ ಬಲಿದಾನಕ್ಕೆ ಬೋಡಾತಿ. ನಿಗ್ಲೆ ಕೊಂಚ ಬಿಗ್ ಸ್ಯಾಲ್ಯೂಟ್ ಪಪ್ಪ.